ನಮಸ್ಕಾರ, ನಾವೀಗ ujire ಯಲ್ಲಿ ನೂತನವಾಗಿ ಆರಂಭವಾಗಿರುವಂತಹ Cloud Castle Cafe ಹತ್ರ ಇದ್ದೀವಿ. ಒಳಗಡೆ ಬ್ಯೂಟಿಫುಲ್ ಆಗಿ ಇಂಟೀರಿಯರ್ ಮಾಡಿದ್ದಾರೆ, ಒಳ್ಳೊಳ್ಳೆ ಫುಡ್ಗಳಿದೆ, ಏನೆಲ್ಲ ಇದೆ, ಇದರ ಓನರ್ ಯಾರು, ಅವ್ರು ಏನ್ ಹೇಳ್ತಾರೆ, ಹೇಗೆ ಸ್ಟಾರ್ಟ್ ಮಾಡಿದ್ರು ಎಲ್ಲವನ್ನ ನೋಡೋಣ ಬನ್ನಿ. ನಾವೀಗ ujire ಯಲ್ಲಿರುವ ಕ್ಲೌಡ್ ಕ್ಯಾಸ್ಟಲ್ ಕೆಫೆನ ಒಳಗಡೆ ಇದ್ದೇವೆ. ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಲೈಟ್ಸು ಅಥವಾ ಕಲರಿಂಗ್ಸು, ಬೇರೆ ಫುಡ್ ಡಿಸೈನ್ ತುಂಬಾನೇ ಚೆನ್ನಾಗಿದೆ ನೋಡಿ. ಇಷ್ಟೆಲ್ಲ ಐಡಿಯಾಸ್ ಯಾರ್ದು ಅಂತ ಹೇಳಿದ್ರೆ ಇವ್ರದೇ, ಇವರೇ ಇದರ ಮಾಲೀಕರು ಶ್ರೇಯಾ ಶೆಟ್ಟಿ ಅಂತ. ಶ್ರೇಯಾ ಶೆಟ್ಟಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
ಏನ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡಿದಾರೆ, ಎಲ್ಲ ಕಲರ್ ಕಾಂಬಿನೇಷನ್ ತರ ಚೆನ್ನಾಗಿದೆ. ಹೆಂಗೆ ಇದು?
ಹೆಂಗೋ ಆಯ್ತು.
ಆಯ್ತು,
ಫಸ್ಟೇ ಇತ್ತು ಪ್ಲಾನ್ ಈ ಥರ ಥರ ಆಗಬೇಕು ಅಂತ. ಸೊ ಎಸ್, ಹೀಗೆ ಆಯ್ತು.
ಓಕೆ. ಹಾಗಾದ್ರೆ ಈ ಸುಮ್ನೆ ನಿಂತ್ಕೊಂಡು ಮಾತಾಡೋದು ಚೆನ್ನಾಗಿರಲ್ಲ, ಇಲ್ಲಿ ಕುತ್ಕೊಂಡು ಮಾತಾಡೋದು ಚೆನ್ನಾಗಿರುತ್ತೆ ಅನ್ಸುತ್ತೆ.
Okay, yeah, sure.
ಬನ್ನಿ. S, ನನ್ನ ಮೊದಲ ಪ್ರಶ್ನೆ, ಈ Cloud Castle Cafe start ಆಗಿದ್ದು ಹೇಗೆ, ಈ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು ಅಂತ?
Okay okay ಆಕ್ಚುಲಿ ಇದು ಪ್ರೀ ಪ್ಲಾನ್ ಎಂತ ಇಲ್ಲ. So all of a sudden ಸ್ಟಾರ್ಟಿಂಗಲ್ಲೇ ಇತ್ತು, ಲೈಕ್ ಏನೋ ಒಂದು ಮಾಡಬೇಕು, ಓನಾಗಿ ಏನೋ ಒಂದು ಮಾಡಬೇಕು, ನಂದೇ ಒಂದು ಐಡೆಂಟಿಟಿ ಇರಬೇಕು ಅಂತ. ಸೊ ಆಪರ್ಚುನಿಟೀಸ್ಗೆ ಕಾಯ್ತಾ ಇದ್ದೆ, ಎಲ್ಲಿ ಹೆಂಗೆ ಮಾಡೋದು ಅಂತ. ಸೊ ಹಿಂಗೆ ರಿಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಗೊತ್ತಾಯ್ತು ಇಲ್ಲೊಂದು ಪ್ಲೇಸ್ ಖಾಲಿ ಇದೆ ಅಂತ. ಇದು ನನ್ನ ಫ್ರೆಂಡ್ ಅವ್ರದ್ದು ಫಸ್ಟು ಸೀಸರ್ ಕಟ್ ಅಂತ ಶಾಪ್ ಇತ್ತು. ಸೊ ಅವರು ಕೆಳಗಡೆ ಶಿಫ್ಟ್ ಮಾಡಿದ್ರು.
ಓಕೆ
ಅದಾದ್ಮೇಲೆ ಓಕೆ, ಇದೊಂದು ಖಾಲಿ, ಕಾಲ್ ಮಾಡಿದೆ ಅವ್ರಿಗೆ, ಅಲ್ಲಿ ಮೇಲೆ ಒಂದು ಖಾಲಿ ರೂಮ್ ಇತ್ತಲ್ವಾ, ಅದು ಹೆಂಗೆ ಸೇಲ್ ಆಯ್ತಾ ಹೆಂಗೆ ಅಂತ. ಅವರು ಇಲ್ಲ ಅದಿನ್ನ ಇದೆ ಖಾಲಿ ಇದೆ ಅಂತ. ಸೊ that okay fine, ಏನೋ ಒಂದು ಮಾಡಬೇಕು ಮಾಡಬೇಕು ಅಂತ ತುಂಬ ಎಲ್ಲರ ಎಲ್ಲರ ಹತ್ರನೂ ಸಜೆಷನ್ ಕೇಳಿ ಏನು ಮಾಡ್ಬೋದು ಹಾಗೆ ಹೀಗೆ ಅಂತ. ಸೊ ಫಸ್ಟು ಒಂದು ಲೈಕ್ ಲ್ಯಾಕ್ಮೆ ಅವ್ರದ್ದು ಫ್ರಾಂಚೈಸಿ ಅಥವಾ ಬೇರೆ ಏನಾದರೂ ಒಂದು ಮೇಕಪ್ ರಿಲೇಟೆಡ್ ಏನಾದರೂ ಒಂದು ಮಾಡೋಣ ಅಂತ ಅಂದ್ಕೊಂಡೆ.
ಓಕೆ
ಆಮೇಲೆ ಅನಿಸ್ತು ಈ ಪ್ಲೇಸಿಗೆ ಅದಷ್ಟು ಸುಟೇಬಲ್ ಅಲ್ಲ ಅಂತ. ಲೇಟರ್ ಹೀಗೆ ಮಾತಾಡ್ತಾ ಮಾತಾಡ್ತಾ ಲಾಸ್ಟಿಗೆ ಕೆಫೆ ಅಂತ ಫಿಕ್ಸ್ ಆಯ್ತು.
ಬೇರೆ ಫುಡ್ ಇದೇನು ನಿಮ್ಗೆ ಐಡಿಯಾಸ್ ಏನಾದ್ರು ಇತ್ತ ಈ ತರ ಫುಡ್?
ಇಲ್ಲ, ವರ್ಕ್ ಮಾಡಿ ಎಲ್ಲ ಎಕ್ಸ್ಪೀರಿಯನ್ಸ್ ಇಲ್ಲ, ಬಟ್ ಸ್ಟಿಲ್ ಮ್ಯಾನೇಜ್ ಮಾಡ್ಬೋದು ಅಂತ ಅನ್ಕೊಂಡೆ.
ಓಕೆ, ನೋಡಿ, ಒಬ್ರು ಲೇಡಿ, ಅದು ಕೂಡ ನಮ್ಮ ಈ ರೂರಲ್ ಏರಿಯಾ, ಗ್ರಾಮೀಣ ಪ್ರದೇಶ ಅಂತ ಹೇಳ್ತೀವಿ, ಅಲ್ಲೊಂದು ಕೆಫೆ ಮಾಡ್ಕೊಂಡು ತಂದೆ ಓನ್ ಏನಾದ್ರು ಮಾಡ್ಬೇಕನ್ನುವಂಥದ್ದು ಇವರ ಹಂಬಲ ಅಂತ ಅಲ್ವಾ? ಅದೇ ಇಂಟೆನ್ಷನ್ ನಿಮ್ದು.
ಎಸ್, ಹೌದು ಹೌದು.
ಎಷ್ಟು ಖುಷಿ ಅನಿಸ್ತಾ ಇದೆ ಈಗ? ಸೊ ಓನ್ ಆಗಿ ಮಾಡಿದಿರಿ, ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾ ಇದೆ.
ಸೋ ಮಚ್
ಹೇಗೆ ನಡೀತಾ ಇದೆ ಬಿಸ್ನೆಸ್ ಆಕ್ಚುಲಿ?
ತೊಂದರೆ ಇಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಚೆನ್ನಾಗೇ ನಡೀತಾ ಇದೆ.
ಹೌದಾ, ಚೆನ್ನಾಗಿ ನಡೀತಾ ಇದೆ.
ಹಾ, ವೆರಿ ಮಚ್.
ಒಂದ್ ಪ್ರೌಡ್ ಫೀಲ್ ಇದೆಯಾ ಈಗ ಇಷ್ಟೆಲ್ಲ ಸಕ್ಸಸ್ಫುಲ್ ತರ ಆಗ್ತಾ ಇದ್ರಿ? ಒಂದ್ ಒಂದ್ ಸ್ಟೆಪ್.
ಎಸ್, ಈ ಜರ್ನಿಲಿ ಯಾ ಲೈಕ್ ತುಂಬಾ ಸಪೋರ್ಟರ್ಸ್ ಅಥವಾ ತುಂಬಾ ಲೈಕ್ ಪುಷ್ ಏನೋ ನನಗಿರ್ಲಿಲ್ಲ. I was alone and ನಂದೇ ಏನಂತಾರೆ ಮಾರ್ಗದರ್ಶನ ಅಥವಾ ನಂದೇ ಒಂದು ಓನ್ ಥಿಂಕಿಂಗಲ್ಲಿ ಫೈನಲಿ I did this ಅಂತ ಒಂದು ಪ್ರೌಡ್ ಫೀಲ್ ಇದೆ.
ನಿಮ್ದೇ ಫುಲ್ ಎಲ್ಲ ಪ್ಲಾನಿಂಗ್ಸು ಅದಿದೆಲ್ಲ ನಿಮ್ದೇ?
ಹಾ, ಲೇಔಟ್ ಎಲ್ಲ ನಂಗಿತ್ತು, ಇಲ್ಲಿ ಇಲ್ಲಿ ಈ ಥರ ಬರಬೇಕು ಅಂತ.
ಹ್ಮ್ ಹ್ಮ್
ಆ್ಯಂಡ್ ಕೆಲವು ಎಲ್ಲ ಅಲ್ಟರೇಷನ್ಸ್ ನಂದು ಇಂಜಿನಿಯರಿಂಗ್ ಇಂಜಿನಿಯರ್ ಸೂರಜ್ ಅಂತ ಅವರು, ಅವರೆಲ್ಲ ಕೆಲವು ಲೈಕ್ ಇನ್ನ ಮಾಡಿಫೈ ಮಾಡಿದ್ರು.
ಓಕೆ
ಸೊ ಅಲ್ಟಿಮೇಟ್ಲಿ ಯಾ ಚೆನ್ನಾಗಾಯ್ತು.
ಹಾಂ, ಅವ್ರ ಪ್ಲ್ಯಾನಿಂದ.
ಲೇಔಟ್ ಎಲ್ಲ ಹಿಂಗೆ ಹಿಂಗೆ ಬರಬೇಕು ಅಂತ ಇತ್ತು. So it's done.
okay okay Shreya ಅವರು ಬರೀ ಬಿಸ್ನೆಸ್ ಮಾತ್ರ ಅಲ್ಲ, ಈ ಉದ್ಯಮ ಮಾತ್ರ ಆರಂಭಿಸಿದಲ್ಲ, ಕೆಲಸನೂ ಮಾಡ್ತಾರೆ ಅಲ್ವಾ?
ಹೌದು.
ಏನ್ ಮಾಡ್ತಾರೆ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ, ಏನ್ ನಿಮ್ ಬ್ರೀಫ್, ಯಾವ ಊರು, ಏನು, ಹೇಗೆ?
ಓಕೆ, ನಂದು ಊರು ಮಡಂತ್ಯಾರಿಂದ ಸ್ವಲ್ಪ ದೂರ ಬಳ್ಳಮಂಜ, ಅಲ್ಲಿ ಫೇಮಸ್ ಟೆಂಪಲ್ ಇದೆ ಅನಂತೇಶ್ವರ ಟೆಂಪಲ್ ಅಂತ.
ಹ್ಮ್
ಸೊ ಅಲ್ಲಿಂದ ಒಂದು ಅಪ್ರಾಕ್ಸಿಮೇಟ್ಲಿ ಒನ್ ಕಿಲೋಮೀಟರ್ ಮುಂದೆ ಕಾರಂದೂರ್ ಅಂತ, ಅಲ್ಲಿ ಆ, ನಂದು ಮನೆ ಇರೋದು. ಸೊ ಬಿ ಎಸ್ ಸಿ ಎಲ್ಲ ಇಲ್ಲೇ ಎಸ್ ಡಿ ಎಮ್ ಅಲ್ಲಿ ಮಾಡಿದ್ದು. And later M S C biotechnology Mangalore ಯೂನಿವರ್ಸಿಟಿಲಿ complete ಮಾಡಿ, ಯಾ ಅದರ ಜೊತೆಗೆ ಬಿಸ್ನೆಸ್.
ಎಷ್ಟೇ Ujire, ಅದ್ರ ಜೊತೆಗೆ ಒಂದು ಬಿಸ್ನೆಸ್ ಇರ್ಲಿ ಅಂತ.
ಎಸ್,
ಎಲ್ಲಾದ್ರೂ ತುಂಬಾ ಸಕ್ಸಸ್ಫುಲ್ ಆಗಿ ಹೋದ್ರೆ ಕೆಲಸ ಎಲ್ಲ ಬಿಟ್ಟು ಇದೇ ಸಾಕು ಅಂತ ಹೇಳ್ತಾರೆ ಹೇಗೆ?
ಆ್ಯಕ್ಚುಲಿ ಥಾಟ್ ಇದೆ, ಬಟ್ ಇದೊಂದು ನನಗೆ ಬ್ಯಾಕಪ್ ಥರ. ಅಂದರೆ ನನ್ನ ಕೆಲಸನೂ ಅಷ್ಟೇ ಸೂಪರ್ ಆಗಿದೆ, ಅಂದರೆ ಈಸಿ ಜಾಬ್ ಆ್ಯಂಡ್ ಪೇಮೆಂಟು ಚೆನ್ನಾಗಿದೆ.
ಹಾ ಹಾ ಹಾ
ಸೊ ಅದನ್ನು <laughs> ಕಾನ್ಫಿಡೆನ್ಷಿಯಲ್.
ಓಹೋ, ಎಷ್ಟು ಎಷ್ಟು ಕೊಡ್ತಾರೆ? ಕಾನ್ಫಿಡೆನ್ಷಿಯಲ್, ಓಕೆ. ಹಾ
ಸೊ ಅದನ್ನು ಬಿಡೋಕೆ ಅಷ್ಟು ಮನಸ್ಸಿಲ್ಲ, because like ಫೆಸಿಲಿಟೀಸೂ ಚೆನ್ನಾಗಿದೆ ಆ್ಯಂಡ್ ವರ್ಕ್ ವರ್ಕ್ ಕೂಡ ಈಸಿ ಆ್ಯಂಡ್ ಪ್ರಮೋಷನ್ಸ್ ಕೂಡ ಟಕ್ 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 ಅಂತ ಸೊ ಈಸಿಲಿ ಆಗೋಯ್ತು.
ಹ್ಮ್ ಹ್ಮ್
ಸೊ ಯಾ ಅದನ್ನು ಕಂಟಿನ್ಯೂ ಮಾಡುವ ಅಂತ ಇದೆ, ಬಟ್ ಅದೇ ವರ್ಕ್ ಫ್ರಮ್ ಹೋಮ್ ಕೊಡಲ್ಲ ಯೂಶಲಿ.
ಹ್ಮ್ ಹ್ಮ್
ನೋಡಬೇಕು ಇನ್ನು ಮುಂದೆ ಹೇಗೆ ಅಂತ. ಇಲ್ಲಿ ತನಕ ದೇವರು ಅಬ್ವಿಯಸ್ಲಿ ನನ್ನ ಜೊತೆಗೆ ಇದ್ರು, because each and every ಸ್ಟೆಪ್ಪಲ್ಲಿ ಅದು ನನ್ಗೆ ಫೀಲ್ ಆಗಿದೆ. ಆ್ಯಂಡ್ ಇನ್ನು ಮುಂದೆನೂ ಸೋ ಮಚ್.
ಹ್ಮ್ ಓಕೆ, ತುಂಬಾ ದೇವರನ್ನ ನಂಬ್ತೀರಾ ನೀವು ತುಂಬಾ? ಹೌದು.
ಫಸ್ಟ್ ಇರಲಿಲ್ಲ ಆ ಥರ.
ಹಾ ಹಾ ಹಾ
ಆ್ಯಂಡ್ ಲೇಟರ್ ಒಂದು ತ್ರೀ ಇಯರ್ಸ್ ಬ್ಯಾಕಿಂದ ತುಂಬ ಸ್ಪಿರಿಚುವಲ್ ಆಗಿ ಇದ್ದೀನಿ, ಲೈಕ್ ತುಂಬ ನಂಬ್ತೀನಿ, Because ನಂಗೆ ಅದು ಫೀಲ್ ಆಗಿದೆ.
ಓಕೆ.
ಸೊ
ಹ್ಮ್ ಹ್ಮ್ ಏನ್ ಫೀಲ್ ಆಗಿದೆ? ಏನಾದ್ರು ಒಂದು ಇನ್ಸಿಡೆಂಟ್ ಇದೆಯಾ ಏನಾದ್ರು?
ಫಸ್ಟ್ ನನಗೆ ಅದು ಅಷ್ಟೊಂದು ರಿಯಲೈಸೇಷನ್ ಇರಲಿಲ್ಲ. ಓಕೆ, ದೇವರು ಅದೊಂದು ಪವರ್ ಅಂತ ನಂಗೆ ಗೊತ್ತಿರಲಿಲ್ಲ. ಸಮ್ ಏನೋ ಒಂದು ಬಿಲೀಫ್ ಅದು ಮುಂಚೆಯಿಂದ ಬಂದಿರೋದು, ಆ ಥರ ಎಲ್ಲ ಇತ್ತು ಥಾಟ್ಸ್. ಆ್ಯಂಡ್ ಲೇಟರ್ ಮ್ಯಾನಿಫೆಸ್ಟೇಷನ್ ಬಗ್ಗೆ ತಿಳ್ಕೊಂಡೆ, and beyond science, the universe, ಅದ್ರ ಬಗ್ಗೆ ಎಲ್ಲ ಜಾಸ್ತಿ ತಿಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. And yeah, God is ultimate
ಈ ಒಂದು ಈ ಕೆಫೆ ಏನಿದೆ ಅದು ಸ್ಟಾರ್ಟ್ ಮಾಡಕ್ಕೆ ಪ್ರೇ ಮಾಡಿದ್ರೆ ಅದರಿಂದನೇ ಏನಾದ್ರು ಆಗಿಲ್ಲ?
very much.
ಹೌದು.
Like ನಾನು ಏನೇ ಆದರೂ ಕೃಷ್ಣ ನಂಗೆ ಇವತ್ತು ಹಿಂಗೆ ಆಗಬೇಕು, ನಂಗೆ ಗೊತ್ತಿಲ್ಲ, ನಂಗೆ ಆನ್ಸರ್ ಸಿಗಬೇಕು ಅಂತ ಒಂದು ಕಡೆ ಕೂತಿ ಕೂತಿರ್ತೀನಿ.
ಹ್ಮ್
ಸೊ ಅದು ಆಟೋಮೆಟಿಕಲಾಗಿ ನನಗೆ ಹಾಫ್ ಆನ್ ಅವರ್ ಬಿಟ್ಟು ಲೈಕ್ ಓಕೆ ಹಿಂಗೆ ಮಾಡು ಅಂತ ಒಂದು ಏನೋ ಒಂದು ಐಡಿಯಾ ಬಂದೇ ಬರುತ್ತೆ.
ಬರುತ್ತೆ. ಹೋ ಹೋ ಹಂಗೆ ತುಂಬಾ ಗಾಡ್ ಬಿಲೀವರ್.
ಹ್ಮ್ ಹಂಗೆ ಲೈಕ್ ತುಂಬ, because ನನಗೆ ಪರ್ಸ್ನಲಿ ಲೈಕ್ ಇವಾಗ ಡೈಲಿ ಏನಾದರೂ ಬೇಜಾರಾದರೆ ಅಥವಾ ಏನೋ ಒಂದು ಹೇಳ್ಕೋಬೇಕು ಅಂದರೆ ಅಷ್ಟು ಏನು ಕ್ಲೋಸ್, because ನನ್ ನಂದು ಬಿಹೇವಿಯರ್ ಅವ್ರ ನಂದು ಕ್ಯಾರೆಕ್ಟರ್ ಆ ಥರ.
ಹ್ಮ್ ಹ್ಮ್
ನಾನು ಯಾರನ್ನೂ ಜಾಸ್ತಿ ಹತ್ರ ಬಿಡ್ಕೊಳ್ಳಲ್ಲ ಆ್ಯಂಡ್ ತುಂಬ ಕಡಿಮೆ ಜನರ ಹತ್ರ ಕ್ಲೋಸ್ ಇರೋದು.
ಹ್ಮ್ ಹ್ಮ್
ಸೊ ಹಾಗಿರ್ಬೇಕಾದ್ರೆ ದೇವ್ರ ಹತ್ರನೇ ಜಾಸ್ತಿ ಕನೆಕ್ಟ್ ಆಗೋದು ನಾನು.
ಹ್ಮ್ ದೇವ್ ದೇವ್ರೆ, ಎಲ್ಲದಕ್ಕೂ ದೇವ್ರೆ ಅಂತ.
ಹ್ಮ್ ದೇವ್ರೆ ದೇವ್ರು ದೇವ್ರೆ ಅವರೇ ಆನ್ಸರ್ ಕೊಡ್ತಾರೆ
ಹಾ ಓಕೆ, ಈಗೆಲ್ಲ ಆಗಿರೋ ದೇವರಿಂದನೇ ಅದೇ.
ಅಷ್ಟೇ.
ಓಕೆ, ಓಕೆ, ಸೊ ಮಡಂತ್ಯಾರಿನಿಂದ ಬಂದು ujire ಯಲ್ಲಿ ಒಂದು ಒಳ್ಳೆ ಕೆಫೆಯನ್ನು ಮಾಡಿದ್ದಾರೆ. ಸೊ ತುಂಬಾ ಕೆಫೆಗಳಿದೆ ujire ಯಲ್ಲಿ ಅಲ್ವಾ?
ಹೌದು.
ಏನ್ ಡಿಫ್ರೆಂಟು ನಮ್ಮ ಕೆಫೆಯಲ್ಲಿ?
ಫಸ್ಟ್ ಹಾ ಇದು ಹೇಳೋದ್ ಮರ್ತೆ, ಫಸ್ಟ್ ಕೆಫೆ ಮಾಡೋದಕ್ಕಿಂತ ಮುಂಚೆ ಇದ್ದಿದ್ದು ನನ್ನ ಕಾನ್ಸೆಪ್ಟ್ ಬರ್ತ್ಡೇ ಸೆಲೆಬ್ರೇಷನ್ ಪಾಯಿಂಟ್. ಅದು ನಂದು ಮೇನ್ ಥಾಟ್ ಇದ್ದಿದ್ದು. Because ಬ್ಯಾಂಗ್ಳೂರಲ್ಲಿ ಇದ್ದಿದ್ರಿಂದ ಅಲ್ಲಿ ತುಂಬಾ ಕಡೆ ಬ್ಯಾಂಗ್ ಇದು ಬರ್ತ್ಡೇ ಸೆಲೆಬ್ರೇಷನ್ ಪ್ಲೇಸಸ್ ಎಲ್ಲ ಇತ್ತು.
ಕರೆಕ್ಟ್, ಹ್ಮ್
ಆ್ಯಂಡ್ ನಮ್ದು ಫ್ರೆಂಡ್ಸ್ ಬರ್ತ್ಡೇ ಅಥವಾ ಏನೋ ಒಂದು ಇನ್ನೇನೋ ಪಾರ್ಟಿ ಎಲ್ಲ ಅಲ್ಲಿ ಮಾಡ್ತಿದ್ವಿ. ಸೊ ಅವಾಗ ನನಗೆ ಅನಿಸ್ತಿದ್ದಿದ್ದು, ಅವಾಗ್ಲೂ ಅಷ್ಟೇ ಬಿಸ್ನೆಸ್ ಮೈಂಡಲ್ಲಿ ಥಿಂಕ್ ಮಾಡ್ತಿದ್ದೆ, ಹಂಗೆ ಹಿಂಗೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅಲ್ಲ, ಕೂತಲ್ಲೇ ಹಣ ಬರುತ್ತೆ ಹಂಗೆ ಹಿಂಗೆ ಅಂತ.
ಥಿಂಕ್ ಮಾಡಿ. ಹಾಂ ಹಾಂ
ಸೊ ಇಲ್ಲಿ ಇಂಪ್ಲೈ ಮಾಡೋಣ ಅನ್ಕೊಂಡೆ. ಬಟ್ ಲೈಕ್ ಇಲ್ಲಿ ಅಷ್ಟೊಂದು ಎಫರ್ಟ್ ಮಾಡಲ್ಲ. ನಾವೆಲ್ಲ ಒಂದು ಸೆಲೆಬ್ರೇಷನ್ಗೆ ಫೋರ್ ತೌಸಂಡ್ ಫೈವ್ ತೌಸಂಡ್ ಅಲ್ಲಿ ಪೇ ಮಾಡಿ ಲೈಕ್ ಬರ್ಡೇಸ್ ಮಾಡ್ತೆ ಮಾಡ್ತಿದ್ವಿ.
ಹ್ಮ್ ಹ್ಮ್ ಬರ್ಡೇ ಸೆಲೆಬ್ರೇಟ್ ಮಾಡ್ತಾ ಇದ್ರೆ. ಹೌದು ಹೌದು.
ಸೊ ಅದು ಇಲ್ಲಿ ವರ್ಕೌಟ್ ಆಗಲ್ಲ ಅಂತ ಆಯ್ತು. ಇದ್ರಲ್ಲೇ ಒಂದು ಒಂದು ಪಾರ್ಟಿಷನ್ ಮಾಡೋಣ ಅನ್ಕೊಂಡೆ. ಬಟ್ ಸ್ಟಿಲ್ ಅದೂ ಅಷ್ಟು ನೀಟಾಗಿ ಬಂದ್ ಬರ್ಲಿಲ್ಲ.
ಹ್ಮ್ ಹ್ಮ್
ಸೊ ಅದಕ್ಕೆ ಆ ಪ್ಲಾನ್ ಡ್ರಾಪ್ ಆಯ್ತು.
ಓಕೆ, ಆದ್ರೂ ಒಂದು ಬರ್ಡೇದೊಂದು ಪ್ಲೇಸ್ ಮಾಡಿದ್ರೆ ಮಾಡಿದಿರಿ.
ಹಾ, ಮಾಡಿದ್ವಿ.
ಹಾ, ಮಾಡಿದ್ರಿ, ಇರ್ಲಿ. ಅದು ನಿಮ್ದೇನು ಕಾನ್ಸೆಪ್ಟ್ ಇತ್ತು ಅದು ಇಲ್ಲಿ ಅಪ್ಲೈ ಮಾಡಿದ್ರಿ.
ಎಸ್, ಹಾ ಹೌದು. ಅಂಡ್ ಅದೇ ನಂದು ಅದೇ ಇತ್ತು, ujire ಯಲ್ಲಿ ಆಲ್ರೆಡಿ ಕೆಫೆ ಇದೆ, ಏನಾದ್ರೂ ಒಂದು ಬೇರೆ ತರ ಮಾಡೋಣ ಅಂತ ಅದು ಅದು ಅನ್ಕೊಂಡೆ.
ಓಕೆ
ಅಂಡ್ ಲೇಟರ್ ಫೈನ್, ಇದೂನು ಒಂದ್ ಸ್ವಲ್ಪ ಕೆಫೆ ತರನೇ ಟರ್ನ್ ಆಯ್ತು, that's okay ಅಂತ ಅನ್ನಿಸ್ತು ಆಮೇಲೆ.
ಓಕೆ,
ಬಟ್ ಇಂಟೀರಿಯರ್ ಎಲ್ಲ ಒಂದ್ ಸ್ವಲ್ಪ ಯುನಿಕ್ ಆಗಿ ಮಾಡೋಣ ಅಂತ.
ಇಂಟೀರಿಯರ್ ಬಗ್ಗೆ ಕೇಳ್ತೀನಿ, ಯಾಕಂದ್ರೆ ನೀವು ಒಂದೇ ಕಲರ್ ಡ್ರೆಸ್ ಹಾಕೊಂಡ್ ಬರ್ತೀರಾ ಯಾಕೆ ಡೈಲಿ? ಇದು ಇದೇನಾ ನಿಮ್ದು ಯೂನಿಫಾರ್ಮಾ?
<laughs> ಇಲ್ಲ, ಯಾ coincidence, ಯಾ ಕ್ಲೌಡ್ ನಿಜವಾಗ್ಲೂ ಕೋಇನ್ಸಿಡೆನ್ಸ್ ಇಲ್ಲ, ಪ್ರಾಮಿಸ್.
ಸೇಮ್ ಅದೇ ಏನು light light coincident? ಇಂಟರ್ವ್ಯೂ ಮಾಡ್ತೀನಿ ಅಂತ ಹೇಳ್ಕೊಂಡ್ ಬಂದಿಲ್ಲ ಅಲ್ಲ? ಇಲ್ಲ.
ನಾನು ಅದೇ ಹೇಳಿದ್ದು, ಸ್ಯಾಟರ್ಡೆ ಫ್ರೀ ಇದ್ದೀರಾ ಅಂತ, ಅದಕ್ಕೆ ಕೇಳಿದ್ದು.
ಹಾ ಹಾ ಓಕೆ. ಬಟ್ ಎಲ್ಲ ಒಂದೇ ತರ ಬ್ಲೂಯಿಶ್ ಅಲ್ವಾ ಇದು? ತುಂಬಾ ಲೈಟ್ ಸ್ಕೈ ಬ್ಲೂ ತರ ಚೆನ್ನಾಗಿದೆ ಆಕ್ಚುಲಿ ಅದು.
ಹೌದೌದೌದು, ಎಸ್.
ಮತ್ತೆ ಬೇರೆ ಆ ಅಲ್ಲೊಂದಿರೋ ಇದಿದೆ ಏನು, ಅದು ಯಾರ್ದದು ಪ್ಲಾನ್?
ಹಾ, ಪಾಂಡ ನಂದೇ ಎಲ್ಲ.
ನಿಮ್ದೆ?
ಪಿಂಟ್ರೆಸ್ಟ್ ಪಿಂಟ್ರೆಸ್ಟ್ ಪಿಂಟ್ರೆ ಆಲ್ಮೋಸ್ಟ್ ಎಲ್ಲ ಪಿಂಟ್ರೆಸ್ಟ್ ಇಂದ ಇನ್ಫ್ಲೂಯೆನ್ಸ್ ಆಗಿ ಮಾಡಿದ್ದು.
ಹ್ಮ್
ಇನ್ಫ್ಯಾಕ್ಟ್ ಆ ಕ್ಲೌಡ್ ಕೂಡ ಅಷ್ಟೇ, ಅದನ್ನು ಅಷ್ಟೇ. ಲೈಕ್ ಪ್ಲಾನ್ ಇತ್ತು ಹಿಂಗೆ ಹಿಂಗೆ ಏನೋ ಒಂದು ಮಾಡೋಣ ಅಂತ. ಸೊ ಹಂಗೆ ಟೈಪ್ ಮಾಡಿದೆ.
ಹ್ಮ್
ಸೊ ಪಿಂಟ್ರೆಸ್ಟ್ ಅಲ್ಲೆಲ್ಲ ತೋರಿಸ್ತು.
ಅದು ತೋರಿಸಿ.
ಹಾ, ಹಂಗೆ ನಂಗೆ ಹಿಂಗೆ ಆಗ್ಬೇಕು ಅಂತ ಹೇಳ್ದೆ ಮತ್ತೆ ಹೀಗೆ ಮಾಡಿ ಅಂತ.
ಓಕೆ ಓಕೆ, ನಾನು ಆಗ್ಲೇ ಒಂದು ಕ್ವಶನ್ ಕೇಳಿದೆ, ಯಾಕೆ ಶ್ರೇಯಾ ಅವರ ಕ್ಲೌಡ್ ಕೆಫೆಗೆ ಬರ್ಬೇಕೆಲ್ರು ಅಂತ. ಎಲ್ಲದಕ್ಕಿಂತ ಏನ್ ಡಿಫ್ರೆಂಟ್ ಇದೆ ಬೇರೆಯವರಿಗಿಂತ?
ಒನ್ ಥಿಂಗ್ ಅಂದ್ರೆ ನಿಮಗೆ ಅದೊಂದು ಎಂಟ್ರಿ ಆಗ್ತಿರ್ಬೇಕಾದ್ರೆ ಒಂದು ಫ್ರೆಂಡ್ಲಿ ಫೀಲ್ ಸಿಗುತ್ತೆ. ಇಲ್ಲಿ ಹೆಂಗಂದ್ರೆ ಸೆಲ್ಫ್ ಸರ್ವಿಸ್ ಇಟ್ಟಿಲ್ಲ. ಸೊ ನಾನೇ ಹೋಗಿ ಸ್ವಂತ ಅವ್ರ ಜೊತೆ ಮಾತಾಡಿ ಆ ಅವ್ರ ಅವಶ್ಯಕತೆ ಅವಶ್ಯಕತೆನ ತಿಳ್ಕೊಂಡು
ಹ್ಮ್ ಹೌದು, ಏ ಏನು ರಿಕ್ವೈರ್ಡ್ ಇದೆ ಅದನ್ನ ಕೊಡುವಂಥದ್ದು.
ಹಾ ಅದಕ್ ಅದು ಕೊಡ್ಬೇಕು.
ಹಾ
ಅಂಡ್ ಫ್ರೆಂಡ್ಲಿ, ಲೈಕ್ ಅವರಿಗೆ ಫೀಲ್ ಆಗ್ಬೇಕು, ಓಕೆ ಸಮಥಿಂಗ್ ಹೋಮ್ಲಿ ತರ ಇದೆ ಇದು, ಒಳ್ಳೆ ಫೀಲ್ ಇದೆ ಅಂತ ಆ ತರ ಫೀಲ್ ಬರ್ಬೇಕು.
ಹಾ ಹಾ
ಅಂಡ್ ಇನ್ಫ್ಯಾಕ್ಟ್ ನಮ್ದು ಕಿಚನ್ ನೋಡ್ಬೋದು ನೀವೆಲ್ಲ ಓಪನ್ ಎಲ್ಲೂ. ನನಗೆ ಅಂದ್ರೆ ಕ್ಲಿ cleanliness is a first thing. ನನಗೆ ಎಲ್ಲ ಕ್ಲೀನ್ ಆಗಿ ಲೈಕ್ ನೋಡ್ಬೇಕು, ಹಾ ಹೈಜಿನಿಕ್ ಆಗಿರ್ಬೇಕು.
ತುಂಬಾ ಹೈಜೀನ್ ಆಗಿರ್ಬೇಕು,
ಸೊ ಯಾ ಹೈಜಿನ್ ಇಲ್ಲಿ ಮೇನ್ ಪ್ರಯಾರಿಟಿ. ಅಂಡ್ ಕಾಸ್ಟು ಅಷ್ಟೇ, ಇವಾಗೆಲ್ಲ ಅನ್ಕೊಬೋದು ಎ ಸಿ ಪೇಂಟಿಂಗ್ ಅದು ಇದು ಕಾಸ್ಟ್ಲಿ ಇರುತ್ತೆ, ಹಂಗೇನಿಲ್ಲ, ನಾರ್ಮಲ್ ಪ್ರೈಸೇ ಇಟ್ಟಿದ್ದೀನಿ ಎಲ್ಲದಕ್ಕೂ.
ನಾರ್ಮಲ್ ಪ್ರೈಸ್ ಇಟ್ಟಿದೆ.
ಹ್ಮ್ ಆಮೇಲೆ ಇನ್ನೊಂದಿತ್ತು, ಏನಾದ್ರೂ ಒಂದು ಯುನಿಕ್ ಆಗಿ ಫುಡ್ನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಸೊ Pasta ಇಂಟ್ರೊಡ್ಯೂಸ್ ಮಾಡಿದೆ.
ಹ್ಮ್
ಆ್ಯಂಡ್ ಇನ್ನೊಂದು <clears throat> ವೇಫಲ್ಸ್ದು ಐಡಿಯಾ ಇದೆ, ಅದು ಸದ್ಯಕ್ಕೆ ಇವಾಗ ಆಗಿಲ್ಲ, but some days in future ಅದನ್ನು ಇಂಟ್ರೊಡ್ಯೂಸ್ ಮಾಡೋಣ ಅಂತ ಪ್ಲಾನ್ ಇದೆ.
ಹ್ಮ್ ಹ್ಮ್ ಮಾಡೋಣ ಅಂತ ಪ್ಲಾನ್ ಇದೆ.
ಹ್ಮ್ ಇಲ್ಲಿ ಇಲ್ಲ, ಇಲ್ಲ.
Pasta ಎಲ್ಲೂ ಇಲ್ಲ ಇಲ್ಲಿ ujire ಯಲ್ಲಿ, ಎಲ್ಲೂ ಇಲ್ಲ, ಇಲ್ಲಿ ಮಾತ್ರ ನೋಡಿ.
ಎಸ್,
ಆ, ಗಮನಿಸಿ, ಒಂದು ವಿಶೇಷ ಸೂಚನೆ ಏನು ಅಂತ ಹೇಳಿದ್ರೆ, Pasta ತಿನ್ಬೇಕು ಅಂತ ಹೇಳಿದ್ರೆ ನಾವು ಕ್ಲೌಡ್ ಕ್ಯಾಸ್ಟಲ್ ಕೆಫೆಗೆ ಬರಬೇಕು.
<laughs>
ಶ್ರೇಯಾ ಅವ್ರದ್ದು ಅವರೇ ಆರ್ಡರ್ ತಗೊಂಡು ನಿಮ್ಗೆ ಒಂದು ಒಳ್ಳೆ Pasta ರೆಡಿ ಮಾಡಿ ಕೊಡ್ತಾರೆ.
ಬರ್ಬೇಕು. ಹಾ, ಕೊಡ್ತೀವಿ, ಹೌದು.
ಓಕೆ ಓಕೆ ಬೇರೆ ಯಾರೆಲ್ಲ ಇರ್ತಾರೆ ಇಲ್ಲಿ ಈಗ ಕಾಮನ್ ಆಗಿ?
ಇಲ್ಲಿ ಲೈಕ್ ನಮ್ದು ಸ್ಟಾಫ್ ಇರ್ತಾರೆ, ನಾನು ಇರ್ತೀನಿ ಆ್ಯಂಡ್ ನಂದು ತಂಗಿ, ಲೈಕ್ ತಂಗಿ ಇರ್ತಾಳೆ.
ಹ್ಮ್ ಬ್ಯಾಕ್ ಬೋನ್ ನಿಮ್ದು.
ಆ ಇವಾಗ ಲೈಕ್ ಸಪೋರ್ಟ್ ಸಿಸ್ಟಮ್ ಅವಳೆ. ಅಂದ್ರೆ ಎಲ್ಲದನ್ನು ಮಾಡ್ತಾಳೆ ಅವಳು ಅಷ್ಟೇ.
ಹಾಂ ಹಾಂ
ಆರ್ಡರ್ಸ್ ತಗೊಂತಾಳೆ, ಕ್ಲೀನ್ ಮಾಡ್ತಾಳೆ. ಸಪೋಸ್ ಕುಕ್ ಅವರೆಲ್ಲಾದ್ರೂ ಆಚೆ ಈಚೆ ಆದ್ರೆ ಕುಕ್ ಮಾಡ್ತಾಳೆ. She is very much interested, cook ಮಾಡ್ತಾಳೆ, ಚಂದ ಮಾಡ್ತಾಳೆ.
ಓ ಹೌದಾ? ಹ್ಮ್ ಹ್ಮ್ ಹಾಂ ಓಕೆ,
ನಂದು ತಮ್ಮ ಮತ್ತೆ ನ- ತ- ನಂದು ಚಿಕ್ಕಮ್ಮನ ಮಗ, ಅವನು ಅಷ್ಟೇ. ಲೈಕ್ ಅವರೆಲ್ಲ ನಂಗೆ ಇವಾಗ ಬ್ಯಾಕ್ ಬೋನ್ಸ್.
ಬ್ಯಾಕ್ ಬೋನ್ ಅಂತ.
ಹ್ಮ್ ಅಂದ್ರೆ ಏನಾದ್ರು ಬೇಕಾದ್ರೆ ನನಗೆ ಆ- ಆಚೆ ಈಚೆ ಹೋಗಿ ತಗೋಬರಕ್ಕಾಗಲ್ಲ.
ಓಕೆ, ಹೌದು.
ಸೊ ಅವ್ರು ಓಡ್ತಾರೆ, <laughs> ತಗೋಬರ್ತಾರೆ.
ಓಕೆ, ನಾನು ಆಗ್ಲೇ ನಿಮ್ಮ ಹತ್ರ ಕೇಳ್ತಾ ಇದ್ರೆ ತುಂಬಾ ಕೆಫೆಗಳಿದೆ, ಇಲ್ಲಿ ಏನ್ ಡಿಫ್ರೆಂಟ್ ಆಗಿ ಸಿಗುತ್ತೆ, ಏನ್ ಸ್ಪೆಷಲ್ ಫುಡ್ಗಳು ಸಿಗುತ್ತೆ ಅಂತ.
ಹ್ಮ್ ಸ್ಪೆಷಲ್ ನಮ್ಮ ಹತ್ರ <clears throat> first main thing pasta, heavy ಇದು ಟ್ರೆಂಡಿಂಗ್ ಅಲ್ಲಿ ಇದೆ. ಲೈಕ್ ಎಲ್ಲರೂ ಬಂದು ಫಸ್ಟ್ ಕೇಳೋದೆ pasta.
Pasta ಇದೆ.
ಅಂಡ್ ನೆಕ್ಸ್ಟ್ ಫ್ರಿಕಿ ಶೇಕ್ಸ್ ಇದೆ, ಮೊಯಿಟೋಸ್ ಇದೆ, <clears throat> Galaxy ಅಂತ ಇದೆ. ನೆಕ್ಸ್ಟ್ ಅದೇ ರ್ಯಾಪ್ಸ್ ಇದೆ, paneer wrap, veg wrap, Cloud Castle special wrap ಅಂತೆಲ್ಲ.
ಓಕೆ,
ನೆಕ್ಸ್ಟ್ ಸ್ಮೂತೀಸ್ ಇದೆ, ಎಕ್ಸಾಟಿಕಾ ಜ್ಯೂಸಸ್ ಇದೆ. ನೋಡಿ, ಇಷ್ಟೆಲ್ಲ ಇದೆ, ಜಾಸ್ತಿ ಇದೆ ನಮ್ಮ ಮೆನುಲ್ಲಿ.
ಹ್ಮ್ ಹ್ಮ್ ಮೆನು ನೋಡಿ, ತುಂಬಾ ದೊಡ್ಡದು ಮೆನು ಇಟ್ಕೊಂಡಿದ್ದಾರೆ.
<laughs> ಎಸ್, ಫುಲ್.
ಎರಡು ಸೈಡ್ ಇದೆ, ಎರಡು ಸೈಡ್ ಫುಲ್ ಐಟಮ್ಸ್ಗಳೇ. ಎಲ್ಲ ಏನ್ ಕೇಳಿದ್ರು ಇದೆಲ್ಲ ಸಿಗುತ್ತೆ ಅಲ್ವಾ?
ಎಲ್ ಎಂತ ಕೇಳಿದ್ರು ಸಿಗುತ್ತೆ.
ಓಕೆ, ಈಗ ಕಾಮನ್ ಆಗಿ ಕೆಫೆ ಕೆಫೆ ಅಂತ ಹೇಳಿದ್ರೆ ಮತ್ತೆ ಇಷ್ಟೆಲ್ಲ ಸ್ವಲ್ಪ ಸ್ಟೈಲಿಶ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಪ್ರೈಸ್ ಬಗ್ಗೆ ಸುಮ್- ತುಂಬಾ ವರಿ ಇರುತ್ತೆ ಜನಗಳಿಗೆ.
ಹ್ಮ್ ಹ್ಮ್
ಅದು ಕೂಡ ಸ್ವಲ್ಪ ರೂರಲ್ ಏರಿಯಾ ಅಲ್ವಾ, ಎಲ್ಲ ಸ್ಟೂಡೆಂಟ್ಗಳೇ ಜಾಸ್ತಿ ಇರೋದು.
ಹೌದು.
ಹಿಂಗ್ ಪ್ರೈಸ್ ಎಲ್ಲ ಹೇಗಿದೆ?
ಪ್ರೈಸ್ ಎಲ್ಲ ನಾರ್ಮಲ್ ಇದೆ. ಎ ಸಿ ಆಮೇಲೆ ಎಕ್ಸ್ಟ್ರಾ ಇಂಟೀರಿಯರ್ ಚಾರ್ಜ್ ಅದೆಂತ ನಾವು ತಗೊಳ್ಳಲ್ಲ. ಲೈಕ್ ನಾರ್ಮಲ್ ಪ್ರೈಸ್ ಎಲ್ಲ, ಪಾಕೆಟ್ ಫ್ರೆಂಡ್ಲಿ. ನೀವು ಬೇರೆ ಕಡೆ ಆ, ಹೇಗೆ ಇರುತ್ತಲ್ವಾ ಪ್ರೈಸ್, ಲೈಕ್ ಲೋಕಲ್ ಅಲ್ಲಿ ಕಮ್ಮಿನೇ ಇದೆ, ತುಂಬಾ ಕಮ್ಮಿ ಇದೆ.
ಅದಕ್ಕಿಂತ ಕಮ್ಮಿನೇ ಇದೆ, ಹ್ಮ್ ಹ್ಮ್ ತುಂಬಾ ಕಮ್ಮಿ ಇದೆ. ಫುಡ್ ಕ್ವಾಲಿಟಿ ಹೇಗಿದೆ? ಫುಡ್ ಕ್ವಾಲಿಟಿ ಆಗಿ ಹೈಜಿನ್ ಆಗಿರ್ಬೋದು.
ಫುಡ್ ಕ್ವಾಲಿಟಿ ನಿಮಗೆ ಲೈಕ್ ಪ್ರಿಪೇರ್ ಮಾಡೋದು ಇಲ್ಲಿಂದ ಟೇಬಲ್ ಇಂದ ಡೈರೆಕ್ಟ್ ಕಿಚನಿಗೆ ಕಾಣಿಸುತ್ತೆ. ಸೊ it's open ಅಲ್ವಾ?
ಹ್ಮ್ ಹ್ಮ್
ಸೊ ಕ್ವಾಲಿಟಿ ಬಗ್ಗೆ ಏನು ತಲೆ ಕೆಡ್ಸ್ಕೋಬೇಕು ಅಂತ ಇಲ್ಲ. ಎಲ್ಲ ಹೈ ಕ್ವಾಲಿಟಿ ಫುಡ್ ಹಾಕಿರೋದು.
Okay,
So yeah,
first preference hygiene ಆಗಿರೋದು.
hygiene, yes, hygienic ಆಗಿರಬೇಕು.
okay,
And next is pocket friendly.
Hmm
Like ಎಲ್ಲರೂ ಲೈಕ್ ಅದಕ್ಕೆ ನಮ್ದು ಟ್ಯಾಗ್ ಲೈನ್ ಇದೆ ಅಲ್ಲ, ಎಫರ್ ಡಿಲಿಷಿಯಸ್ಲಿ ಅಫೋರ್ಡೆಬಲ್ ಅಂತ.
ಅಫೋರ್ಡಬಲ್ ಆಗಿ ಸಿಗುತ್ತೆ, ಡೆಲಿಷಿಯಸ್ ಫುಡ್ ಅಂತ.
ಎಸ್, ಹಾ ಹೌದು.
ಓಕೆ ಓಕೆ, ಅದು ಯಾ ಯಾರ ಥಾಟ್ ಅದು?
It's mine.
ಓ, ನಿಮ್ಗೋಸ್ಕರ. ಓಕೆ
First Cloud Castle ಅಂತ ನೇಮ್ ಫಿಕ್ಸ್. ಅಪ್ಪ, ಅದೊಂದು ಹೆಸರು ಹುಡ್ಕಕ್ಕೆ ತುಂಬಾ ಕಷ್ಟಪಟ್ಟಿದ್ದೀನಿ. ಲೈಕ್ ಆಮೇಲೆ ಕ್ಲೌಡ್ ಥೀಮ್ ಅಂತ ಫಸ್ಟ್ ಥೀಮ್ ಅಂತ ಬಂದಾಗ ತಲೆಗೆ ಬಂದಿದ್ದು ಓಕೆ ಕ್ಲೌಡ್ ಅಂತ.
ಓಕೆ ಹಾಂ
ಸೊ ಓಕೆ, ಕ್ಲೌಡ್ ಅಲ್ಲಿ ಏನೋ ಒಂದು ಮಾಡ್ ಮಾಡ್ಬೇಕು ಅಂತ. ಅಂಡ್ ಇನ್ನ ನನಗೆ ಜಾಸ್ತಿ ಕ್ಲೌಡ್ಸ್ನ ಅಲ್ಲಲ್ಲಿ ಇದ್ ಮಾಡ್ಬೇಕು ಅಂತ ತ್ರೀ ಡಿಲಿ ಇತ್ತು, ಬಟ್ ಅದು ವರ್ಕೌಟ್ ಆಗಿಲ್ಲ.
ಹ್ಮ್ ಹ್ಮ್
ನೆಕ್ಸ್ಟ್ ಅದೇ ಕ್ಲೌಡ್ ಏನೋ ಒಂದು ಬೇಕಲ್ವಾ ಅದಕ್ಕೆ ಅಂತ ರಿಸರ್ಚ್ ಮಾಡಿ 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 ಲಾಸ್ಟ್ ಫೈನಲಿ ಕ್ಲೌಡ್ ಕ್ಯಾಸಲ್ ಅಂತ ಆಯ್ತು.
ಹ್ಮ್ ಹ್ಮ್ ಓಕೆ, Cloud Cafe ಒಳಗಡೆ ಒಂದು ಏಂಜಲ್ಸ್ ಇದ್ದಾರೆ ಅಂತ ಆ, ಅಲ್ವಾ?
ಸೊ <laughs>
ಹಾಗೆ. ಓಕೆ, ಬೇರೆ ಏನಿದೆ? ಬೇರೆ ಏನು ಸ್ಪೆಷಲ್ ಇದೆ?
ಬೇರೆ ಸ್ಪೆಷಲ್, ಹಾ, ಇನ್ನೊಂದು ಬರ್ಡೇ, ಅದೇ ನಮ್ದು ಸೆಲೆಬ್ರೇಷನ್, ಬರ್ಡೇ ಸೆಲೆಬ್ರೇಷನ್ ಎಲ್ಲ ಫುಲ್ ಫ್ರೀ,
ಹ್ಮ್ ಫ್ರೀ ಆಗಿ. ಓಕೆ, ಬಂದವರು Celebrate ಮಾಡ್ಬೋದು.
no charges. Yes,
food ತಿನ್ನು ಏನಾದ್ರು ತಗೊಳ್ಬೇಕಾ ಅವರು? ತಗೊಂಡ್ರೆ ಒಳ್ಳೇದು.
ಆ ಥರ ಏನು ತಗೊಂಡ್ರೆ ಒಳ್ಳೇದು.
ರೆಸ್ಟ್ರಿಕ್ಷನ್ ಏನು? ಹಾ,
ರೆಸ್ಟ್ರಿಕ್ಷನ್ ಅಥವಾ ರೂಲ್ ಏನಾದ್ರು ಆ ಥರ ಎಂತ ಇಲ್ಲ, ಲೈಕ್ ತಗೊಳ್ಳೇಬೇಕು ಹಂಗೇನಿಲ್ಲ.
ಏನೂ ಇಲ್ಲ,
ಸೆಲೆಬ್ರೇಟ್ ಮಾಡಿ ಲೈಕ್ ಎಂಜಾಯ್ ಮಾಡಿ ಹೋಗ್ಬೋದು.
ಎಂಜಾಯ್ ಮಾಡಿ ಹೋಗ್ಬೋದು.
ಹಾ, ನಮ್ಮ ಹತ್ರ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ಹಾ ಹಾ ಹೌದು, ಅವರು ಸಜೆಸ್ಟ್ ಮಾಡಿದ್ರೆ ಅದೇ ಮ್ಯೂಸಿಕ್ ಹಾಕ್ತೀವಿ.
ಹೌದು, ಹಾ, ಮ್ಯೂಸಿಕ್ ಹಾಕ್ತೀರಿ ಈಗ ಬರ್ಡೇ ಸೆಲೆಬ್ರೇಷನ್ ಅವರಿಗೆ ಮ್ಯೂಸಿಕ್ ಕೂಡ ಹಾಕ್ತೀರಿ. ಓಕೆ, ಮತ್ತೆ ಟೈಮಿಂಗ್ಸ್ ಈಗ ಕಾಮನ್ ಆಗಿ ಟೈಮಿಂಗ್ಸ್ ಎಲ್ಲ ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ?
ಟೈಮಿಂಗ್ಸ್ ಟೆನ್ ತರ್ಟಿ, ಅಂದ್ರೆ ಯೂಶಲಿ ಲೆವೆನ್ ಅಂತ ಇತ್ತು, ಬಟ್ ಟೆನ್ ತರ್ಟಿಗೆ ಬರ್ತಾರೆ. ಸೊ ಅದು ಡಿಫರ್ ಆಗುತ್ತೆ, ಟೆನ್ ತರ್ಟಿ ಲೆವೆನ್ ಅಂತ. So eleven to night ten thirty
Ten thirty ತನಕ. ತುಂಬ ಈಗ ಎಲ್ಲಾದ್ರೂ ಕಸ್ಟಮರ್ ಇದ್ರೆ ಎಕ್ಸ್ಟೆಂಡ್ ಮಾಡ್ತೀರಾ?
ಎಕ್ಸ್ಟೆಂಡ್ ಮಾಡ್ತೀವಿ. ಆ್ಯಂಡ್ ಮಾರ್ನಿಂಗ್ ಕೂಡ ಅಷ್ಟೇ, ನಮ್ಮದು ಸ್ಟಾಫ್ ಇಲ್ಲೇ ಮೇಲೆ ಇರ್ತಾರೆ, ಸೊ ಕಾಲ್ ಮಾಡಿದ್ರೆ ಬರ್ತಾರೆ.
ಓ, ಇಲ್ಲೇ ಇರ್ತಾರೆ.
ಹಾ, ಇಲ್ಲೇ.
ಸ್ಟಾಫ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಸೋ ಗುಡ್. ಲೈಕ್ ಅದೇ ಫಸ್ಟ್ ಥಿಂಗ್ ನನಗೆ ಕಷ್ಟ ಆಗಿದ್ದು ಅಂತಂದ್ರೆ ಅದೇ ಫಸ್ಟ್ ಕುಕ್ನ ಹುಡ್ಕಕ್ಕೆ ಕಷ್ಟ ಆಗಿದ್ದು.
ಹ್ಮ್ ಹ್ಮ್ ಅದೊಂದು ಸ್ಟ್ರಗಲ್.
ಅದು ಸ್ಟ್ರಗಲ್ ಅಂದ್ರೆ ತುಂಬಾ ಸ್ಟ್ರಗಲ್ ಇತ್ತು ಅದ್ರಲ್ಲಿ.
ಹ್ಮ್
ಲೈಕ್ ಫಸ್ಟ್ ಹೇಳ್ತಿದ್ರು ಎಲ್ಲರೂ, ನೀನ್ ಕುಕ್ ಏನ್ ಮಾಡ್ತೀಯ, ಅದೇ ಅದ್ರಲ್ಲಿ ಮೇನ್ ಇರೋದು ಟಾಸ್ಕ್, ಹಾಗೆ ಹೀಗೆ ಅಂತ.
ಹ್ಮ್ ಹ್ಮ್
ಸೊ ಆಯ್ತು, ಹೇಗೋ ಒಂದ್ ಸರ್ಕಸ್ ಮಾಡ್ಲಿ, ಅಲ್ಟಿಮೇಟ್ಲಿ ನನಗೆ ಒಳ್ಳೆ ಕುಕ್ಕೆ ಸಿಕ್ಕಿದ್ರು, ಒಳ್ಳೆ ಇದ್ದಾರೆ.
ಒಳ್ಳೆ ಕುಕ್ಕೆ ಸಿಕ್ಕಿದ್ರು.
ಎಸ್ ಎಸ್ ಚೆನ್ನಾಗಿದೆ.
ಈಗ ಚೆನ್ನಾಗಿದೆ ಯಾಕಂದ್ರೆ. ಓಕೆ, ಬೇರೆ ಏನಾದರೂ ಹೇಳೋದಾದ್ರೆ ನಿಮ್ಮ ಲೈಫ್ ಜರ್ನಿ ಬಗ್ಗೆ? ಯಾಕೆ ಅಂತ ಹೇಳಿದ್ರೆ ಇದನ್ನ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಈಸಿ ಅಲ್ಲ, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಈಸಿ ಅಲ್ಲ.
ಹೌದು ಹೌದು.
ಸೊ ಅದಕ್ಕೆ.
ಸೊ ಫಸ್ಟ್ ಥಿಂಗ್ ಅಂದ್ರೆ ನಂದು ಪಪ್ಪನೂ ಫಸ್ಟ್ ಬಿಸ್ನೆಸ್ಸೇ ಮಾಡಿದ್ದು. ಅಂದ್ರೆ ಅವ್ರ ಹತ್ರ ಎರಡು ಬಸ್ ಎಲ್ಲ ಇತ್ತು ಓನ್.
ಓ ಹೌದಾ?
ಅವರು ಆ ಟೈಮಲ್ಲಿ ಚಂದ ಬಿಸ್ನೆಸ್ ಮಾಡಿ ಹಣ ಎಲ್ಲ ಮಾಡಿದ್ರು. ಒಂದ್ ಲೇಟರ್ ಲೇಟರ್ ಫೇಟ್ ಅಂತ ಒಂದಿರುತ್ತಲ್ವ, ಹಣೆ ಬರ, ಸೊ ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ.
ಹ್ಮ್ ಹಾಂ ಹಾಂ ಓಕೆ ಹಾಂ
ಸೊ ಅದು ಬಸ್ ಎಲ್ಲ ಆಕ್ಸಿಡೆಂಟ್ ಆಗಿ, ಸೊ ಅದೆಲ್ಲ ಬ್ಯಾಡ್ ಸ್ಟೋರಿ, ಅದೆಲ್ಲ ಇದಾಯ್ತು. ಆಮೇಲೆ ನನಗೊಂದು ಬಂತು, ಓಕೆ ನಾನು ಒಂದು ಬಿಸ್ನೆಸ್ ಮಾಡಬೇಕು.
ಹ್ಞೂ
ಆ್ಯಂಡ್ ನಾನು ಮೇನ್ ನಂದು ಇಂಟೆನ್ಷನ್ ಅಂದ್ರೆ ನಾನು ಒಂದು ಬೇರೆಯವ್ರಿಗೆ ಇನ್ಸ್ಪೈರ್ ಮಾಡಬೇಕು, ಇನ್ಸ್ಪಿರೇಷನ್ ಆಗಬೇಕು, ಬೇರೆ ಹೆಣ್ಮಕ್ಳಿಗೆ ಮೋಟಿವೇಶನ್ ಆಗಬೇಕು ಅಂತ.
ಕರೆಕ್ಟ್. ಓಕೆ
ಸೊ ಆ ಥಾಟ್ ಇದ್ದಿದ್ದು ಫಸ್ಟ್.
ಓಕೆ ಓಕೆ ಓ, ಜ್ಯೂಸ್ ಕೂಡ ಕೊಟ್ರಿ ನಿಮ್ಮ.
ಎಸ್, ಇದು ಇವನೇ ನಂದು ತಮ್ಮ. ಎಸ್, ಹಾ, ಬ್ರದರ್ ಶರಣ್ ಅಂತ.
ಓಕೆ, ನೋಡಿ ಇವರೇ ಬ್ರದರಾ? ಹೆಸರೇ ನಿಮ್ಮದು? ಶರಣ್ ಅಂತ. ಫುಲ್ ಹೆಲ್ಪ್ ಮಾಡ್ತಾ ಇದ್ದಾರಾ?
ಎಸ್, ತುಂಬಾ.
ಓಕೆ, ಜ್ಯೂಸ್ ಬೇರೆ ಕೊಟ್ಟಿದ್ದಾರಾ ನಮಗೆ? okay, ನಾನೇನೋ ತಮಾಷೆ ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಕೊಂಡೆ.
Yeah, thank you.
ತುಂಬಾ ಚೆನ್ನಾಗಿದೆ. ಏನಿದ್ರ ಹೆಸರು? final Mojito ಅಲ್ಲ?
Pineapple mojito. ಹಾ,
ಓಕೆ, ತುಂಬಾ ಚೆನ್ನಾಗಿದೆ ನೋಡಿ. ನನಗೆ ಒಂದು ಕಾಂಪ್ಲಿಮೆಂಟರಿ ಆಗಿ ಕೊಟ್ಟರು, ಬಾರಿ ಖುಷಿ ಆಗ್ತಾ ಇದೆ ಕುಡಿಲಿಕ್ಕೂ. ಈ ಸೆಕೆಗೆ ಅದು ತುಂಬಾ ಸೂಪರ್ ಆಗಿದೆ. ಮತ್ತೆ ಕುಕ್ ನೀವು ಹೇಳಿದಾಗೆ ಚೆನ್ನಾಗಿ ಮಾಡಿದ್ದಾರೆ ನೋಡೋದಕ್ಕೊಂದು ಲೆಮನ್ ಎಲ್ಲ ಇಟ್ಟಿದ್ದಾರೆ, ಎಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಹ್ಮ್, ಚೆನ್ನಾಗಿದೆ. ಹೌದು, ಮಿಂಟ್ ಲೀವ್ಸ್ ಇದೆ.
ಹಾ ಹೌದು. ಆಮೇಲೆಲ್ಲ ಜ್ಯೂಸ್ ಮಿಕ್ಸ್ ಮಾಡಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತಲ್ವಾ?
ಎಸ್,
ಚೆನ್ನಾಗಿದೆ. ಓಕೆ, ಅಷ್ಟೆಲ್ಲ ಕಷ್ಟಪಟ್ಟು ಸ್ಟಾರ್ಟ್ ಮಾಡಿರೋದಲ್ವಾ?
ಹ್ಮ್, ಹೌದು,
ಸೊ ಸಕ್ಸಸ್ ಆಗಬೇಕು ಅನ್ನುವಂಥದ್ದೊಂದು ಒಂದು ಇಂಟೆನ್ಷನ್ ಇದೆ.
ಆಗುತ್ತೆ ಅಂತ ಕಾನ್ಫಿಡೆನ್ಸ್ ಇದೆ. ಸೊ ಫಸ್ಟ್ ನಾನು ಇದಕ್ಕೆ ಇಳಿಬೇಕಾದ್ರೆ ಒಂದೇ ತಲೆಯಲ್ಲಿ ಇದ್ದಿದ್ದು, ಆಪರ್ಚುನಿಟಿ ಬಂದಿದೆ, ನನ್ನ ಹತ್ರ ಮಾಡುವ ಎಲ್ಲ ಒಂದು <clears throat> capabilities ಇದೆ, ಸೊ ಟ್ರೈ ಮಾಡು.
ಹಾ
ನನಗೆ ಇದು ಮಾಡಿಲ್ಲ ಅಂದ್ರೆ ಸಪೋಸ್ ರಿಗ್ರೆಟ್ ಇರ್ತಿತ್ತು ಲೈಫ್ ಟೈಮ್.
ಹೌದು, ಕರೆಕ್ಟ್, ಹೌದು.
ಆಪರ್ಚುನಿಟಿ ಇತ್ತು, ನಿನ್ ಕೈಲಿ ಆಗ್ತಿತ್ತು, ನೀನ್ ಟ್ರೈ ಮಾಡಿಲ್ಲ ಅಂತ.
ಹ್ಮ್
ಸೊ ಆ ರಿಗ್ರೆಟ್ ಇಂದ ಇಟ್ಕೊಳ್ಳೋದ್ಕಿಂತ ಟ್ರೈ ಮಾಡಿ ಅದು ರಿಸಲ್ಟ್ ಯಾ ಫೇಲ್ಯೂರ್ ಹಾ ಸೆಕೆಂಡ್ರಿ.
ಹೌದು, ಫೇಲ್ಯೂರ್ ಆದ್ರೂ ಪರವಾಗಿಲ್ಲ, ರಿಸಲ್ಟ್ ಸೆಕೆಂಡ್ರಿ ಅಲ್ವಾ?
ಸೊ ಟ್ರೈ ಮಾಡಿದಂತ ಒಂದು ಖುಷಿ ಇರುತ್ತಲ್ಲ, ಹಾ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಇವಾಗ್ಲೂ ಇದೆ ನನಗೆ, ಎಸ್ I did it ಅಂತ.
ಹೌದು, ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅದು.
ಸೊ ಇದು ರಿಸಲ್ಟ್ ಬಗ್ಗೆ ಯೋಚನೆ ಮಾಡಲ್ಲ ಅಷ್ಟೆ.
ಓಕೆ, ಫುಡ್ ಇದ್ರ ಬಗ್ಗೆ ಫುಡ್ ಬಗ್ಗೆ ಡಿಸ್ಕಸ್ ಮಾಡಿ ಆಯ್ತು, ಇದರ ಡಿಸೈನ್ಸ್ ಬಗ್ಗೆ ಆಯ್ತು.
ಹ್ಮ್
ಬಿಗಿನಿಂಗ್ ಡೇ ಅಲ್ಲಿ ಅಂದ್ರೆ ಫಸ್ಟ್ ಡೇ ಇಲ್ಲಿ inauguration ಆದಾಗ ನಾವು ಕೂಡ ಬಂದಿದ್ವಿ.
ಹೌದು
ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸಪೋರ್ಟಿವ್ ಆಗಿ, ಫಾದರ್ ಆಗಿರ್ಬೋದು, ಮದರ್ ಆಗಿರ್ಬೋದು, ಎಲ್ಲರೂ ಕೂಡ ಏನ್ ಹೇಳಲಿಕ್ಕೆ ಬಯಸ್ತೀರಿ ಅವರಿಗೆಲ್ಲ?
ಹೌದು, ಎಸ್. ಸ್ಟಾರ್ಟಿಂಗ್ ಅಂದ್ರೆ ಫಸ್ಟ್ ಥಿಂಗ್ ನಾನು ಪಪ್ಪನ ಹತ್ರ ಹೇಳಿಲ್ಲ ಹಿಂಗೆ ಹಿಂಗೆ ಸ್ಟಾರ್ಟ್ ಮಾಡ್ಬೇಕು ಅಂತ, because ಗೊತ್ತಿತ್ತು ಏನೋ ಒಂದು ನೆಗೆಟಿವ್ ಆಗಿ ಹೇಳ್ತಾರೆ. ನೆಗೆಟಿವ್ ಇನ್ the sense ಪಾಪ ಅವ್ರಿಗೆ ತುಂಬಾ ಭಯ ಇತ್ತು.
ಕರೆಕ್ಟ್, ಹೌದು.
ಸ್ಟಾರ್ಟಿಂಗ್ ನಾನು ಹೇಳ್ದೆ ಈ ತರ ಈ ತರ ಅಂತ. ಯಾಕೆ ಆರಾಮಾಗಿದೆಯಲ್ಲ, ಆರಾಮಾಗಿರು, ಒಳ್ಳೆ ಕೆಲ್ಸ, ಒಳ್ಳೆ ಎಲ್ಲ ನಿನಗೆಲ್ಲ ಇದೆಯಲ್ಲ, ಎಂತ ಬೇಕು ನಿಂಗೆ ಸುಮ್ನೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ತಲೆನೋವು ಹಂಗೆ ಹಿಂಗೆ ಅಂತ.
ಹಾಂ ಹಾಂ ಹಾಂ
ಆಮೇಲೆ ಕನ್ವಿನ್ಸ್ ಮಾಡಿ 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 ಫೈನಲಿ ಅವರಿಗೆ ಲೈಕ್ ಗೊತ್ತು, ಆ ಮಾಡ್ತಾಳೆ ಇವಳು ಏನೋ ಒಂದು ಮಾಡ್ತಾಳೆ ಅಂತ ಆ ಧೈರ್ಯ ಇತ್ತು.
ಹ್ಮ್ ಹ್ಮ್
ಸೊ ಲೆಟರ್ they agreed, ಆಯ್ತು ಸರಿ ಆಯ್ತು ಮಾಡು ಅಂತ.
ಮಾಡಿ. ಓಕೆ, ಬೇರೆ ಯಾರೆಲ್ಲ ಹೆಲ್ಪ್ ಮಾಡಿದ್ರು ನಿಮಗೆ ಅಥವಾ ಒಂದು ಸಪೋರ್ಟ್ ಬ್ಯಾಕ್ ಬೋನ್ ಆಗಿ ನಿಂತರು?
ಬೇರೆ ಲೈಕ್ ಹಾ ತುಂಬಾ ಜನ ಹೆಲ್ಪ್ ಮಾಡಿದ್ರು. ರಕ್ಷಿತ್ ಅಂತ ನಂದು ಫ್ರೆಂಡ್ ಇದ್ದಾರೆ. ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಅವ್ರು ಹೆಲ್ಪ್ ಮಾಡಿದಂದ್ರೆ ಅವ್ರ ಹತ್ರ ಕೆಫೆ ಇದೆ.
ಹ್ಮ್
ಸೊ ಫಸ್ಟ್ ನಾನು ಅವ್ರ ಹತ್ರ ಅಪ್ರೋಚ್ ಆಗಿದ್ದು, ಹೀಗೆ ಹೀಗೆ ಕೆಫೆ ಮಾಡ್ತಾ ಇದ್ದೀನಿ, ಸೊ ನನಗೆ ಪ್ಲಾನ್ಸ್ ಬೇಕು, ಲೈಕ್ ಹೆಂಗೆ ಮಾಡ್ಬೋದಾ, ಇದು ಮಾಡ್ಬೋದಾ ಅಂತ ಎಲ್ಲ ಹೇಳಿ. ಸೊ ಅವ್ರು ನನಗೆ ಐಡಿಯಾಸ್ ಕೊಟ್ಟರು. ಆ್ಯಂಡ್ ತುಂಬಾ ಜನ ಇದ್ದಾರೆ. ನೆಕ್ಸ್ಟ್ ಸ್ಟಾರ್ಟಿಂಗ್ ಡೇಸ್ ಅಂದ್ರೆ ಇಲ್ಲೆಲ್ಲ ಸೆಟ್ ಮಾಡ್ಲಿಕ್ಕೆ ಜೀತನ್ ಅಂತ ಒಬ್ರು ಮಾಡಂತಾರೆ, ಅವ್ರ ಹತ್ರನೂ ಕೆಫೆ ಇದೆ, ಅವರು ತುಂಬಾ ಹೆಲ್ಪ್ ಮಾಡಿದ್ರು.
ಹ್ಮ್
ಅಂದ್ರೆ ಟೈನಿ ಥಿಂಗ್ಸ್, ಕೆಲವು ನಂಗೆ ದೊಡ್ಡ ದೊಡ್ಡ ಥಿಂಗ್ಸ್ ಎಲ್ಲ ಕಾಣಿಸ್ತದೆ, ಕೆಲವು tiny things suppose tissue holder ಅಥವಾ ಇನ್ ಡಸ್ಟ್ ಬಿನ್ಸ್ ಅದು ಇದು ಅಂತ ನಂಗೆ ಐಡಿಯಾ ಇರಲ್ಲ ಅದ್ರ ಬಗ್ಗೆ ಅಷ್ಟು, ಅಲ್ಲಿಗೆ ಹೇಗೆ ಬೇಕು ಏನು ಅಂತ.
ಕರೆಕ್ಟ್, ಹೌದು ಹೌದು.
ಸೊ ಎಲ್ಲ ಸೆಟ್ ಮಾಡಿ ಅವ್ರು ಕೊಟ್ರು.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ಕುಕ್ ಕೂಡ ಎಲ್ಲ ಸೆಟ್ ಮಾಡಿ ಕೊಟ್ರು.
ಹ್ಮ್
ನೆಕ್ಸ್ಟ್ ಅದೇ ತುಂಬಾ ಜನ ಇದ್ದಾರೆ. ಶಿಲ್ಪ ಅವಳು ನನ್ನ ಜೊತೆ ಶಾಪಿಂಗ್ ಬಂದಿದ್ಲು.
ಹ್ಮ್ ಹ್ಮ್
ನೆಕ್ಸ್ಟ್ ನಂದು ಫ್ರೆಂಡ್ಸ್ ಸುಹಾಸ್, ಅರ್ಪಿತ್, ರೋಹಿತ್ ಅಣ್ಣ ಅವರೆಲ್ಲ ಬ್ಯಾನರ್ ಎಲ್ಲ ಕಟ್ಲಿಕ್ಕೆ, ಆಮೇಲೆ ಸ್ಟಾರ್ಟಿಂಗ್ ಬ್ಯಾಂಕ್ ರಿಲೇಟೆಡ್ಗೆಲ್ಲ ನಂಗೆ ಅರ್ಪಿತ್ ಅಣ್ಣ ಅವ್ರು ಹೆಲ್ಪ್ ಮಾಡಿದ್ರು. ಆ್ಯಂಡ್ ಹಾಗೆ ತುಂಬಾ ಜನ ಇದ್ದಾರೆ. Like sorry if I have missed anyone, like ತುಂಬಾ ಜನ ಹೆಲ್ಪ್ ಮಾಡಿದ್ರು.
ತುಂಬಾ ಜನ ಹೆಲ್ಪ್ ಮಾಡಿದ್ರು.
ಹ್ಮ್ ರಾಖಿ ನಂದು ಫ್ರೆಂಡ್ ರಾಖಿ ಅಂತ ಒಬ್ರು ಇದ್ದಾರೆ, ಅವರು ಅಷ್ಟೇ ಪ್ಯಾಂಪ್ಲೆಟ್ಸ್ ಅಂಡ್ ಸ್ಟ್ಯಾಂಡ್ ಅದೆಲ್ಲ ಮಾಡ್ಲಿಕ್ಕೆ ಲೈಕ್ ಎಲ್ಲ ಎಲ್ಲ ತರದ್ರಲ್ಲೂ ಹೆಲ್ಪ್ ಮಾಡಿದ್ದಾರೆ ಎಲ್ಲರೂ.
ಒಂದು ಒಳ್ಳೆ ಫೀಲ್ ಆಗುತ್ತಲ್ಲ, ಅಂದ್ರೆ ಈ ಫ್ರೆಂಡ್ಸ್ ಎಲ್ಲ ಬಂದು ಈ ತರ ಹೆಲ್ಪ್ ಮಾಡುವಾಗ ನಮ್ದೊಂದು ಬಿಗಿನಿಂಗ್ ಡೇಸ್ ಅಲ್ಲಿ ಅಲ್ವಾ, ಅದೊಂದು ಮೆಮೊರೇಬಲ್ ಅಂತ.
ಹಾ ಎಸ್, ಹೌದು ಹೌದು ಹೌದು
ಹ್ಯೂಮನ್ ಮನುಷ್ಯನಿಗೆ ಸಾಮಾನ್ಯವಾಗಿ ಆ ಥರದ್ದೆಲ್ಲ ಇರಬೇಕು, ಹಾಗಾದ್ರೆ ಚೆನ್ನಾಗಿರುತ್ತೆ.
ಹೌದು ಹೌದು.
ಓಕೆ, ನಿಮ್ ಕೆಫೆಗೆ ಎಲ್ಲ ಸ್ಟೂಡೆಂಟ್ಗಳಿದ್ದಾರೆ, Ujire ಅವರಿದ್ದಾರೆ, ಬೆಳ್ತಂಗಡಿ ಅವರಿದ್ದಾರೆ, ಏನ್ ಹೇಳಲಿಕ್ಕೆ ಬಯಸ್ತೀರಾ ಅವರಿಗೆ?
ಹ್ಮ್
ನಿಮ್ ಕೆಫೆಗೆ ಯಾಕೆ ಬರ್ಬೇಕು, ಏನಕ್ಕೆ ಬರ್ಬೇಕು ಅಂತ ಹೇಳಿ?
ಹಾ ಎಸ್, ಒಂದು ನಾನು ನಿಮ್ಮ ಥ್ರೂ ಹೇಳಬೇಕು ಅಂತಂದ್ರೆ ಏನಂದ್ರೆ, inauguration ಟೈಮಲ್ಲಿ ತುಂಬಾ ಜನರಿಗೆ ಲೈಕ್ ಇನ್ವೈಟ್ ಮಾಡೋದು ಅಂದ್ರೆ ಪರ್ಸ್ನಲಿ ಹೋಗಿ ಇನ್ವೈಟ್ ಮಾಡ್ಲಿಕ್ಕೆ ಟೈಮ್ ಇರಲಿಲ್ಲ, ಒನ್ ಥಿಂಗ್. ಸೊ ಅದು ನನಗೆ ಇವಾಗಲೂ ಬೇಜಾರಿದೆ. ಶ ಈಚ್ ಅಂಡ್ ಎವ್ರಿ ಒನ್ ಅವ್ರಿಗೆ ಸಪೋಸ್ ಇಲ್ಲಿನೂ ಅಷ್ಟೇ ಎಲ್ಲರಿಗೂ ಅಪ್ರೋಚ್ ಮಾಡಿ ಹೋಗಿ ಕರೀಲಿಕ್ಕೆ ಆಗ್ಲಿಲ್ಲ ಅಂತ. ಸೊ ನಾನು ಈ ಚಾನೆಲ್ ಥ್ರೂ ಪ್ಲೀಸ್ ಎಲ್ಲರೂ ಲೈಕ್ ಆಲ್ are invited, ಅಂದ್ರೆ ನೀವು ಕೆಫೆಗೆ ಬಂದು ವಿಸಿಟ್ ಮಾಡಲೇಬೇಕು ಒಂದ್ಸಲನಾದ್ರೂ ಅಂತ ಈ ಥ್ರೂ ಕೇಳ್ಕೊಂತೀನಿ ನಾನು.
ಎಲ್ಲಿದೆ, ಏನು, ಹೇಗೆ ಹೇಳ್ತೀರಾ?
ಎಂತ ಕೆಫೆ?
ಎಲ್ಲಿದೆ ಕೆಫೆ ಏನು?
ಎಸ್, ನಮ್ಮ ಕೆಫೆ ಎಲ್ಲಿ ಅಂದ್ರೆ ujire ದ್ವಾರದಿಂದ ಸ್ವಲ್ಪ ಮುಂದೆ ಬರಬೇಕು, ಕಾಲೇಜ್ ರೋಡಲ್ಲಿ. ಅಲ್ಲಿ ಆ, ಶ್ರೀ ಗಣೇಶ್ ಕಾಂಪ್ಲೆಕ್ಸ್ ಅಂತ ಇದೆ. ಸೊ ಅದರಲ್ಲಿ ಫಸ್ಟ್ ಫ್ಲೋರ್ ಅಲ್ಲಿ ಲೊಕೇಟ್ ಆಗಿದೆ.
ಓಕೆ, ಇದು ಆ, ಶ್ರೇಯಾ ಶೆಟ್ಟಿ ಅವರ ಮಾತಾಗಿದೆ. ಯಾಕೆಂತ ಹೇಳಿದ್ರೆ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಈಸಿ ಇಲ್ಲ. ತುಂಬಾ ಸ್ಟ್ರಗಲ್ ಮಾಡ್ಕೊಂಡು ಬಂದಿದ್ದಾರೆ, ಮತ್ತೊಂದು ಆಂಬಿಷಿಯಸ್ ಇದೆ. ಸೊ ಹಾಗಾಗಿ ನಾನು ಕೂಡ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ಸ್ಟೂಡೆಂಟ್ಗಳಾಗಿರ್ಬೋದು, ನಮ್ಮ ujire ಭಾಗದವರಾಗಿರ್ಬೋದು, ಈ ಒಂದು ಕೆಫೆಗೆ ವಿಸಿಟ್ ಮಾಡಿ. ನಾನು ಆಗ್ಲೇ ಹೇಳಿದೆ, ಈ ಕ್ಲೌಡ್ ಒಳಗಡೆ ಬ್ಯೂಟಿಫುಲ್ ಆಗಿ ಒಂದು ಕ್ಲೌಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಕ್ಲೌಡ್ ಒಳಗಡೆ ಒಂದು ಏಂಜಲ್ ಇದ್ದಾರೆ. ಆ ಏಂಜಲ್ ಬಂದು ನಿಮ್ಮನ್ನು ಚೆನ್ನಾಗಿ ನೋಡ್ಕೊಂಡು ನಿಮ್ಗೆ ಒಳ್ಳೆ ಫುಡ್ ಅನ್ನ ಕೊಟ್ಟು ನಿಮ್ಗೆ ಸರ್ವ್ ಮಾಡೋ ಕೆಲಸವನ್ನ ಮಾಡ್ತಾರೆ. ಸೊ ಹಾಗಾಗಿ ನಾವು ಒಂದೊಳ್ಳೆ ಯೂತ್ ಐಕಾನ್, ಬಿಸ್ನೆಸ್ ವುಮೆನ್ ಅಂತವ್ರಿಗೆ ನಾವು ಸಪೋರ್ಟ್ ಮಾಡ್ಬೇಕಾಗುತ್ತೆ. ಸಪೋರ್ಟ್ ಮಾಡಿದ್ರೆ ಮಾತ್ರ ಖಂಡಿತವಾಗ್ಲೂ ಅವ್ರಿಗೊಂದು ಯಶಸ್ಸು ಸಿಕ್ಕಿದಾಗ ಅವ್ರೊಂದು ಖುಷಿ ಇರುತ್ತೆ, ಮತ್ತೆ ಬೇರೆಯವ್ರಿಗೂ ಕೂಡ ಅದೊಂದು ಸ್ಫೂರ್ತಿ ಆಗುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. Thank you ಶ್ರೇಯ ಅವರೇ, Successful ಆಗಲಿ ನಿಮಗೆ.
Thank you, thank you so much.
ಆಯ್ತು.
Thank you, thank you so much.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.